ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಶಿಕ್ಷಣ ಇಲಾಖೆ ಮತ್ತು ಸಾಕ್ಷರತೆ ಇಲಾಖೆ, ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಸಾಕ್ಷರತಾ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಹಾಗೂ ತಾಲೂಕು ಪಂಚಾಯತ್ Haliyala ವತಿಯಿಂದ 2023-24ನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಪಾಲಕರ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ, ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನೋಡಲ್ ಅಧಿಕಾರಿಯಾಗಿ ಬಂದಿರುವಂತಹ ದೀನಾ ನಾಯಕ್ ಅವರೇ, ಯೋಜನಾ ಅಧಿಕಾರಿಗಳು ತಾಲೂಕು ಪಂಚಾಯತ್ ದಾಂಡೇಲಿ ಹಾಗೂ ಈ ಯೋಜನೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಎಸ್.ಎಸ್. ಮುಬೀನ್ ಸರ್ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸೆಲ್ವಿ ಮೇಡಮ್ ಅವರೇ, ಅದೇ ರೀತಿಯಾಗಿ ಉಪಸ್ಥಿತಿರುವಂತಹ ಎಲ್ಲ ಸಹ ಶಿಕ್ಷಕ ವರ್ಗದವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ಎಲ್ಲ ಮುದ್ದು ಮಕ್ಕಳ ಪೋಷಕರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಈ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದರೆ ಅದು ಸಾರ್ವಜನಿಕರ ಒಂದು ಜವಾಬ್ದಾರಿಯಾಗಿದೆ. ಅಂದ್ರೆ ಯಾವ ರೀತಿಯಾಗಿ ಯೋಜನೆ ಅನುಷ್ಠಾನ ಆಗ್ತಾ ಇದೆ, ಆ ಯೋಜನೆಯ ಬಗ್ಗೆ ಜನರಿಗೆ ತಿಳಿಬೇಕು ಮತ್ತೆ ಅದರ ಸದುಪಯೋಗ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಸಾಮಾಜಿಕ ಪರಿಶೋಧನೆ ಅನ್ನೋದನ್ನು 2009ರಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಜಾರಿ ಮಾಡಿತ್ತು.
ಪೂಜಾ,
ಆ ನಂತರ ಇದರ ಕಾರ್ಯವೈಖರಿಯನ್ನು ಗಮನಿಸಿಕೊಂಡು ಸರ್ಕಾರ ಶಿಕ್ಷಣ ಇಲಾಖೆಗೂ ಕೂಡ ಇದು ಮಹತ್ವಾಕಾಂಕ್ಷಿ ಯೋಜನೆಯಾದ ಮಧ್ಯಾಹ್ನದ ಉಪಹಾರ ಯೋಜನೆ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಗೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಇದನ್ನು 2024-25ನೇ ಸಾಲಿನಿಂದ ಮೊಟ್ಟ ಮೊದಲ ಬಾರಿಗೆ ಜಾರಿ ಮಾಡಿದೆ.
ಎರಡು ಫೋಟೋ. ಹ್ಞೂ, ಸಾಕು ಬಿಡು ಎರಡು. ಕೊಡಿ. ಸಾಕು ಬಿಡು, ನಾ ಮಾಡ್ತೇನೆ, ನೀ ಓದಾಕ ರೆಡಿ ಆಗ.
ಅದರ ಪ್ರಕಾರವಾಗಿ ನಾವು ಸೇಂಟ್ ಮೈಕಲ್ ಹೈಸ್ಕೂಲ್ನಲ್ಲಿ ದಿನಾಂಕ 13/2/2025ರಿಂದ ಇವತ್ತು ನಾವು 21/2/2025ರವರೆಗೆ ಅಂದರೆ 4 ದಿನಗಳ ಕಾಲ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡಿದ್ದೇವೆ.
ಕುತ್ತಿಗೆ ಸ್ವಲ್ಪ ಪೋಸ್ಟ್ ಮಾಡು. ಕುತ್ತಿಗೆ ಸ್ವಲ್ಪ ಪೋಸ್ಟ್ ಮಾಡು, ವಿಡಿಯೋ ಮಾಡಿಬಿಡ್ತೇವೆ.
ಈ ಸಾಮಾಜಿಕ ಪರಿಶೋಧನೆಯಲ್ಲಿ ನಾವು ಮಧ್ಯಾಹ್ನದ ಉಪಹಾರ ಯೋಜನೆಯಲ್ಲಿ ಮಕ್ಕಳಿಗೆ ಏನು ಆಹಾರ ವಿತರಣೆ ಮಾಡ್ತಾ ಇದ್ದಾರೆ, ಆ ಆಹಾರ ವಿತರಣೆ ಮಾಡೋದ್ರಿಂದ ಮಕ್ಕಳಿಗೆ ಏನು ಪ್ರಯೋಜನ ಆಗ್ತಾ ಇದೆ ಮತ್ತೆ ಇದರಲ್ಲಿ ಏನಾದರೂ ನಾವು ಹೊಸ ಬದಲಾವಣೆಯನ್ನು ತರಬಹುದಾ ಅನ್ನೋದನ್ನು ಸಾರ್ವಜನಿಕರಿಂದಲೇ ಅಥವಾ ಪಾಲಕರಿಂದಲೇ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಈ 4 ದಿನಗಳ ಅವಧಿಯಲ್ಲಿ ನಾವು ಈ ಯೋಜನೆಗೆ ಸಂಬಂಧಪಟ್ಟಂತೆ ಒಟ್ಟು ಏನು ಸರ್ಕಾರದಿಂದ ಖರ್ಚು ಮಾಡಲಾಗಿದೆ, ಎಷ್ಟು ಮಕ್ಕಳು ಊಟ ಮಾಡಿದ್ದಾರೆ, ಅವ್ರಿಗೆ ಏನೇನು ವಿತರಣೆ ಮಾಡಿದ್ದಾರೆ ಅನ್ನೋದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದೇವೆ. ಇಂಥ ಪರಿಸ್ಥಿತಿಯ ಸಂದರ್ಭದಲ್ಲಿ ನಾವು ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾಗ ಸಾಕಷ್ಟು ಉತ್ತಮ ಅಂಶಗಳನ್ನು ನಾವು ಕಂಡುಕೊಂಡಿದ್ದೇವೆ. ಮತ್ತೇನಂತ ಹೇಳಿದ್ರೆ, ಈ ಶಾಲೆಯಲ್ಲಿ ಏನು ಯೋಜನೆಯಲ್ಲಿ ಅನುಷ್ಠಾನ ಮಾಡಬೇಕಾಗಿತ್ತು, ಯಾವ ರೀತಿ ಮಾದರಿ ಪ್ರಕಾರವಾಗಿ ಅಂದ್ರೆ ಏನು ಒಂದು ಸರ್ಕಾರ ಗೈಡ್ಲೈನ್ಸ್ ಹಾಕಿದೆ ಅದರ ಪ್ರಕಾರ ಏನು ಯೋಜನೆ ಅನುಷ್ಠಾನ ಮಾಡಬೇಕಿತ್ತು, ಅದರ ಪ್ರಕಾರ ನಿಯಮಾನುಸಾರ ಪ್ರತಿಯೊಂದು ಹಂತಗಳಲ್ಲಿ ಕೂಡ ನಿಯಮ ಪಾಲನೆಯಾಗಿ ಅನುಷ್ಠಾನ ಮಾಡಲಾಗಿದೆ.
ಇದು ಯಾವ ವರ್ಷ? 23, 24 ಮತ್ತು 24, 25. ಒಂದು ವರ್ಷ 23, 24.
ಇದರ ಹೊರತಾಗಿ ಏನಾದರೂ ಪೋಷಕರ ಏನಾದರೂ ಮತ್ತೆ ಏನಾದರೂ ಯೋಜನೆಯಲ್ಲಿ ಬದಲಾವಣೆ ಮಾಡಬೇಕು ಅಥವಾ ಹೊಸ ಅಂಶಗಳು ಏನಾದರೂ ಇದ್ರೆ ಸೇರಿಸಬಹುದು ಅನ್ನೋದನ್ನು ಈ ಸಭೆಯಲ್ಲಿ ಮುಕ್ತವಾಗಿ ಇಲ್ಲಿ ಸೇರಿರುವಂತಹ ಎಲ್ಲ ಪಾಲಕರು ಕೂಡ ಚರ್ಚೆ ಮಾಡಬಹುದು.
ಅದ ನನ್ನ ಕಂಪ್ಯೂಟರ್ 23, 24.
ಈಗಾಗಲೇ ಗೊತ್ತಿರೋ ಪ್ರಕಾರ ಎಲ್ಲರಿಗೂ ಏನಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನ ಊಟದ ಜೊತೆಗೆ ಏನಂತ ಹೇಳಿದ್ರೆ ಬಾಳೆಹಣ್ಣು ಕೊಡ್ತಾ ಇದ್ದಾರೆ, ಚಿಕ್ಕಿ ಕೊಡ್ತಾ ಇದ್ದಾರೆ, ಹಾಲನ್ನು ಕೊಡ್ತಾ ಇದ್ದಾರೆ. ಅದನ್ನು ಮತ್ತೆ ಏನಂತ ಹೇಳಿದ್ರೆ, ಮಕ್ಕಳು ಶಕ್ತಿಯುತರಾಗಿರ್ಬೇಕು, ಪೌಷ್ಟಿಕ ಆಹಾರ ಪಡೆಯಬೇಕು. ಜೊತೆಗೆ ಏನಂತ ಮಕ್ಕಳು ಮಧ್ಯಂತರದಲ್ಲಿ ಶಾಲೆ ಬಿಟ್ಟು ಹೋಗಬಾರ್ದು. ಅಂದ್ರೆ ಶಾಲೆಗೆ ದಾಖಲಾದ ಪ್ರತಿಯೊಂದು ಮಗು ಕೂಡ ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಇದು ಒಂದು ಪೂರಕವಾಗಿ ಸರ್ಕಾರ ಆಹಾರ ನೀಡ್ತಾ ಇದೆ. ಅಂದ್ರೆ ಕೆಲವೊಂದು ಅನುಕೂಲಸ್ಥರ ಮಕ್ಕಳಿಗಂತೂ ಇದು ಅವಶ್ಯಕತೆ ಇರೋದಿಲ್ಲ. ಅನಾನುಕೂಲಂತ ಮಕ್ಕಳು ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಇರೋದ್ರಿಂದ ಅವರಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಮತ್ತು ಅವರು ಕೇವಲ ಊಟದ ಸಲುವಾಗಿ ಶಾಲೆಯನ್ನು ಬಿಡಬಾರ್ದು. ಅಂದ್ರೆ ಪಾಲಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಾವು ಕೆಲಸಕ್ಕೆ ಹೋಗ್ಬೇಕಂತ ಹೇಳಿದ್ರೆ ತಮ್ಮ ಮಕ್ಕಳಿಗೂ ಕೂಡ ಮನೆಯಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ, ಅವರು ಮಧ್ಯಾಹ್ನ ಹೊತ್ತಿನಲ್ಲಿ ಊಟ ಕೊಡೋರು ಯಾರಿಲ್ಲ ಅಂತ ಹೇಳಿ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಆ ಅಂಶವನ್ನು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಅವರಿಗೆ ಊಟದ ಜೊತೆ ಪಾಠವನ್ನು ಕೂಡ ಒಂದೇ ಸ್ಥಳದಲ್ಲಿ ಸಿಗ್ಲಿ ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಖರ್ಚನ್ನು ಮಾಡ್ತಾ ಇದೆ. ಅದು ಸುಮಾರು ಒಂದು 20 ವರ್ಷ ಆಯ್ತು ಈ ಯೋಜನೆ ಜಾರಿಯಾಗಿ. ಇಷ್ಟು ದಿನ ಇದಕ್ಕೆ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇಲ್ಲಾಗಿದ್ರು. ಆದ್ರೆ ಈಗ ಯಾಕಂತ ಹೇಳಿದ್ರೆ, ಮುಂದೆ ಈ ಯೋಜನೆ ಕಂಟಿನ್ಯೂಷನ್ ಮಾಡ್ಬೇಕಾ ಅಥವಾ ಮತ್ತೇನಾದ್ರೂ ಇದರಲ್ಲಿ ಬದಲಾವಣೆ ಮಾಡ್ಬೇಕಾ ಅನ್ನೋ ಕಾರಣಕ್ಕಾಗಿ ಜನರ ಒಂದು ಅಭಿಪ್ರಾಯ ತೆಗೆದುಕೊಳ್ಳುವ ಸಲುವಾಗಿ ಈ ಸಾಮಾಜಿಕ ಪರಿಶೋಧನೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದರ ಪ್ರಕಾರವಾಗಿ ನಾವು 4 ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆ ಮಾಡಿದ್ದೇವೆ. ಆದರೆ ಈ ಶಾಲೆಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆ ಮಾಡಿದಾಗ, ಅಂದ್ರೆ ಸುಮಾರು ನಮ್ಮ Haliyala ತಾಲೂಕಿನಲ್ಲಿ ನಾವು ಸುಮಾರು 40 ಶಾಲೆಗಳಲ್ಲಿ ಕೂಡ ಮಾಡಿದ್ದೇವೆ. ಆದರೆ ಈ ಶಾಲೆಯಲ್ಲಿ ನಾವು ಪರಿಶೀಲನೆ ಮಾಡಿದಾಗ ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ ಅದರ ಪ್ರಕಾರವಾಗಿ ಉತ್ತಮವಾಗಿ ಇಲ್ಲಿ ಅನುಷ್ಠಾನ ಮಾಡಿದ್ದಾರೆ. ಮತ್ತೆ ನಮಗೆ ಮುಖ್ಯ ಶಿಕ್ಷಕ ಆಗಲಿ, ಇತರೆ ಸಹ ಶಿಕ್ಷಕರಾಗಲಿ ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಅಂದ್ರೆ ಪ್ರತಿಯೊಂದು ವಿಷಯಗಳನ್ನು ಕೂಡ ಅವರು ಮುಕ್ತವಾಗಿ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಾವು ಮಕ್ಕಳ ಜೊತೆ ಭೇಟಿ ಮಾಡಿದಾಗ ಕೂಡ ಅವರು ಕೂಡ ನಮಗೆ ಮತ್ತು ಪಾಲಕರ ಭೇಟಿಯನ್ನು ಮಾಡಿದಾಗ ಕೂಡ ಯೋಜನೆ ಉತ್ತಮವಾಗಿ ಅನುಷ್ಠಾನವಾಗ್ತಾ ಇದೆ ಅನ್ನೋದನ್ನ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ನಿಮ್ಮ ಸಲಹೆಗಳು ಕೂಡ ಈ ಸಭೆಯಲ್ಲಿ ಹೇಳ್ಬೋದು. ಮತ್ತೇನಂತ ಹೇಳಿದ್ರೆ, ಈ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಏನು 4 ದಿನಗಳ ಕಾಲ ವರದಿಯನ್ನು ತಯಾರಿಸಿದ್ದೇವೆ. ಆ ವರದಿಯನ್ನು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಓದಿ ಹೇಳ್ತಾರೆ, ಅಂದ್ರೆ ನಾವು ಏನೇನು ಕಂಡ್ಕೊಂಡಿದ್ದೇವೆ ಅನ್ನೋದನ್ನ. ಇಷ್ಟೊತ್ತು ನನಗೆ ಇದರ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಊಟದ ಮಹತ್ವವನ್ನು ಪ್ರಸ್ತಾವ ನುಡಿಗಳ ಮೂಲಕ ವಿವರಿಸಿದ ಮೇಡಮ್ ನಜೀರಾ ಬೇಗಂ ಮಾಂಡ್ವೇಕರ್ ಅವರಿಗೆ ನನ್ನ ಪೂರ್ವಕ ವಂದನೆಗಳನ್ನು ನಾನು ತಿಳಿಸುವವಳಾಗಿದ್ದೇನೆ. ಈಗ ನಮ್ಮ.